ನನ್ಗೇನು ಇಲ್ಲಿ ಕಾಣಿಸ್ತಾ ಇಲ್ಲ, ನೋಡೋಣ ಬನ್ನಿ. ಅಲ್ಲೇನೋ ಕಾಣಿಸ್ತಾ ಇದೆ. ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷ ಆಯ್ತು ಅಂತ ಹೇಳ್ತಾ ಇದ್ದಾರೆ ಈ ಘಟನೆ ನಡೆದು. ನೋಡೋಣ, ನಿಜಾನೋ ಸುಳ್ಳು ಅನ್ನುವಂಥದ್ದು ಗೊತ್ತಿಲ್ಲ, ಸ್ವಲ್ಪ ಭಯನೂ ಆಗ್ತಾ ಇದೆ. ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಬಂದಿರೋದು ಶಿರಸಿಯಲ್ಲಿರುವಂತಹ ದಟ್ಟ ಅರಣ್ಯಕ್ಕೆ. ಇಲ್ಲಿ ಒಂದೇ ಕುಟುಂಬದ ನಾಲ್ಕು ಜನಗಳನ್ನ ಕೊಲೆ ಮಾಡಿ ನೇತು ಹಾಕಲಾಗಿತ್ತು. ಯಾವ ಕಾರಣಕ್ಕಾಗಿ ನೇಣು ಹಾಕಿದ್ದಾರೆ ಅನ್ನುವಂಥದ್ದನ್ನ ಕೊನೆಯಲ್ಲಿ ತಿಳಿಸ್ತೀನಿ, ಬನ್ನಿ ನೋಡೋಣ.
ಹಾರರ್ ಎಫೆಕ್ಟ್ ಎಲ್ಲ ಹಾಕಣೈತಿ.
ಏನೋ ಸೌಂಡ್ ಕೇಳಿಸ್ತಿದೆ. ಯಾರಾದ್ರೂ ಇದ್ದೀರಾ? ಯಾರಾದ್ರೂ ಇದ್ದೀರಾ? ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷ ಆಯ್ತು ಅಂತ ಹೇಳ್ತಾ ಇದ್ದಾರೆ ಈ ಘಟನೆ ನಡೆದು. ಜನರು ಹೇಳೋ ಪ್ರಕಾರ ಇಲ್ಲಿ ಯಾರು ಓಡಾಡಲ್ಲ. ಇದು ಕಟ್ಟುಕತೆನಾ ಅಥವಾ ನಿಜಾನ ಅನ್ನೋದು ಒಂದು ಗೊತ್ತಾಗ್ತಿಲ್ಲ. ನನ್ಗಂತೂ ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ನೋಡೋಣ, ನಿಜಾನೋ ಸುಳ್ಳು ಅನ್ನುವಂಥದ್ದು ಗೊತ್ತಿಲ್ಲ, ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡಿ. ಟೈಮ್ ಈಗ ಹನ್ನೆರಡು ಗಂಟೆ. ಈ ಹನ್ನೆರಡು ಗಂಟೆಯಲ್ಲಿ ಎಲ್ಲರೂ ಹೇಳೋ ಪ್ರಕಾರ ಹನ್ನೆರಡು ಗಂಟೆಗೆ ದೆವ್ವ ಓಡಾಡುತ್ತೆ, ಗೆಜ್ಜೆ ಕಟ್ಕೊಳ್ಳುತ್ತೆ ಅಂತ. ಇಲ್ಲಿ ಏನೋ ಕೂಗ್ತಾ ಇರೋದಷ್ಟೇ ಕೇಳಿಸ್ತಾ ಇದೆ ಹೊರತು ಇನ್ನೇನು ಕೇಳಿಸ್ತಾ ಇಲ್ಲ. ನಿಜವಾಗ್ಲೂ ದೆವ್ವ ಇದೆಯಾ? ಇಲ್ಲ ಜನರೇ ಈ ತರ ಹೇಳ್ತಾ ಇದ್ದಾರಾ? ಸ್ವಲ್ಪ ಭಯನೂ ಆಗ್ತಾ ಇದೆ, ಬಟ್ ಆದ್ರೂ ನಿಜಾನ ಸುಳ್ಳು ಅಂತ ತಿಳ್ಕೊಳ್ಬೇಕು ಅನ್ನೋದು ತುಂಬಾ ಅನ್ನಿಸ್ತಾ ಇದೆ.
ದೆವ್ವಗಳಿರುತ್ತೆ ಅನ್ನೋಕ್ಕಿಂತ ಹೆಚ್ಚು ಇಲ್ಲಿ ಹುತ್ತುಗಳು ಕಾಣಿಸ್ತಾ ಇದೆ. ಹಾವೇನಾದ್ರೂ ಸಿಕ್ಬಿಟ್ರೆ ಅನ್ನೋದು ಭಯ ಆಗ್ತಾ ಇದೆ. ಒಂದೊಂದು ಮರಗಳು ಭಯ ಪಡಿಸೋ ರೀತಿಯಲ್ಲಿದೆ. ಅಂದ್ರೆ ಸುತ್ತಮುತ್ತಲಿನ ಹಳ್ಳಿಗಳು ಹೇಳೋ ಪ್ರಕಾರ, ಅಂದ್ರೆ ಈ ಕಡೆಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರಾನೇ ಇರೋದು ಹಳ್ಳಿಗಳೆಲ್ಲ. ಆ ಜನರು ಹೇಳೋ ಪ್ರಕಾರ ಅಲ್ಲಿಗೆ ಹೋಗ್ಬೇಡಿ, ಇಲ್ಲಿ ಯಾರು ಇಲ್ಲ. ಅದೇ ಅದೇ ನಾಲ್ಕು ಜನ ಸತ್ತೋಗಿದ್ರಲ್ವಾ, ಅವರು ಕಾಣಿಸ್ಕೊಳ್ತಾ ಇರ್ತಾರೆ. ಅಂದ್ರೆ ಹೋಗೋ ಕಾರಿಗಾಗಿರ್ಲಿ ಅಥವಾ ಬೈಕಿಗಾಗಿರ್ಲಿ ಅವ್ರು ಅಡ್ಡ ಬಂದು ಕೈ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಇದು ನಿಜಾನೋ ಸುಳ್ಳು ಅನ್ನೋದು ಗೊತ್ತಿಲ್ಲ ಇಲ್ಲಿವರೆಗೂ. ಇಲ್ಲೇನೋ ಕಾಣಿಸ್ತಾ ಇಲ್ಲ, ಬನ್ನಿ ಆ ಕಡೆ ಹೋಗೋಣ. ದೆವ್ವನೆಲ್ಲ ನಂಬ್ತೀರಾ ನೀವು? ಸ್ಟಾಪ್ ಮಾಡಿ. ವೀಕ್ಷಕರೇ, ಇಲ್ಲೇನು ಕಾಣಿಸ್ತಾ ಇಲ್ಲ. ನಾನು ಕಾದು ಕಾದು ಎರಡರಿಂದ ಮೂರ್ ಅವರ್ ಆಯ್ತು, ಇಲ್ಲೇನು ನನ್ಗೆ ಗೊತ್ತಾಗ್ತಾ ಇಲ್ಲ. ಏನೋ ಒಂದು ಶಬ್ದ ಬರ್ತಾ ಇದೆ ಕೂಗೋದಷ್ಟೇ, ಇನ್ನೇನು ಕೇಳಿಸ್ತಾ ಇಲ್ಲ. ಇದೆಲ್ಲ ಕಟ್ಟುಕತೆ ಅನ್ನಿಸ್ತಾ ಇದೆ. ಈ ಜನಗಳಿಗೆ ಯಾರೋ ಹೆದರ್ಸಿರ್ಬೇಕು ಅನ್ಸುತ್ತೆ. ಈ ಕಳ್ತನ ಮಾಡೋರೆಲ್ಲ ಆಡ್ಕೊಂಡಿರ್ತಾರಲ್ವ, ಆ ಥರ ಏನೋ ಆಗಿರ್ಬೋದು, ಅದಕ್ಕೆ ಜನಗಳು ಹೇಳ್ತಾ ಇರ್ಬೋದು ಅನ್ಸುತ್ತೆ. ದೆವ್ವ ಎಲ್ಲ ಏನು ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಇಷ್ಟೊತ್ತಿಂದ ನಿಂತ್ಕೊಂಡಿದ್ದೀನಿ, ಏನಾದ್ರೂ ಕಾಣಿಸ್ಬೇಕಲ್ವಾ? ನನ್ಗೇನು ಕಾಣಿಸ್ತಾ ಇಲ್ಲ, ಏನು ಇಲ್ಲ ಇಲ್ಲಿ.
ಹಾಗೆ ಕೊನೆಯಲ್ಲಿ ಯಾಕೆ ಕೊಲೆ ಮಾಡಿದ್ರು ಅನ್ನೋದನ್ನ ಹೇಳ್ತೇನೆ ಅಂತ ಹೇಳಿದ್ನಲ್ವಾ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಂದರೆ ತುಂಬ ಶ್ರೀಮಂತರಾಗಿದ್ರಂತೆ ಆ ಕುಟುಂಬ. ಅವರು ಕಾರಲ್ಲಿ ಹೋಗ್ತಾ ಇರುವಾಗ ರಾಬ್ರಿ ಮಾಡೋರು ಇರ್ತಾರಲ್ವಾ, ಇಲ್ಲಿ ರಾಬ್ರಿ ಮಾಡಿಬಿಟ್ಟು ಅವರನ್ನು ಕೊಲೆ ಮಾಡಿ ಆ ಚಿನ್ನನೆಲ್ಲ ದೋಚ್ಕೊಂಡು ಹಣನೆಲ್ಲ ದೋಚ್ಕೊಂಡು ಅವರನ್ನು ನೇಣು ಹಾಕಿ ಹೋಗಿರುವಂಥದ್ದು. ಅದಕ್ಕೆ ನನ್ಗೆ ಅನ್ಸೋ ಪ್ರಕಾರ ಇಷ್ಟೊತ್ತು ಕಾದು ಎಲ್ಲ ಆಯ್ತಲ್ವಾ, ಎಲ್ಲೂ ದೆವ್ವಗಳು ಕಾಣಿಸ್ತಾ ಇರೋ ಕಾರಣದಿಂದ ರಾಬ್ರಿ ಮಾಡೋರೇ ಈ ಥರ ಎಲ್ಲ ಮಾಡ್ತಾ ಇದ್ದಾರೇನೋ, ದೆವ್ವ ಅನ್ನೋ ಥರ ಹುಟ್ಟಿಸ್ತಾ ಇದ್ದಾರೇನೋ ಅನ್ನೋ ನನ್ನ ಅನಿಸಿಕೆ. ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ.